ಸ್ವಾಮಿಯೇ ಸತ್ಯನಿಲಯದ 18 ಪಡಿಗೊಡೆಯನೇ ಓಂ ಶ್ರೀ ಧರ್ಮಶಾಸ್ತನೇ.
ಇವಾಗ ಇರುಮುಡಿ ಎಲ್ಲ ತಗೊಂಡು ಮತ್ತೆ ದೊಡ್ಡಪಾದ ಯಾತ್ರೆ ಸ್ಟಾರ್ಟ್ ಮಾಡಿದ್ದೀವಿ. ಇದು ಡೇ ಸೆಕೆಂಡ್.
ಅವನಿಗೆ ಅಂತ ಇಟ್ಕೊಂಡ್ರೆ ಸಾಮಾನು ಇಟ್ಕೊಂಡ್ರೆ.
ಹಾಂ ಹೇಳ್ರಿ ಸಮರ.
ಇದನ್ನ ಹೆಂಗ್ ಕಡ್ಕಣದು?
ಹಾಂ ಯಾವ್ದನ್ನ ಈ ಕಡ್ಗಂದಿರಲ್ಲ, ಏ ಇರಲಿ ಏನಾಗಲ್ಲ.
ದಪ್ಪ ಅನ್ಸುತ್ತೆ.
ಅದು ನೀವು ಪಂಚೆ ಹೆಂಗೆ ಕಟ್ಟಿರ್ತೀರಿ ಅದ್ರ ಮೇಲೆ ಹೋಗುತ್ತೆ. ಏನಿಲ್ಲ, ದಪ್ಪ ಅನಿಸ್ಲಿ, ಒಟ್ಟು ಬಿಚ್ಚಬಾರ್ದು ಅಷ್ಟೇ.
ಇವಾಗ ಹೆಂಗ ಅನ್ಸುತ್ತೆ?
ಇವಾಗ ಕಾಲು
ಬಟ್ ಅಷ್ಟರೊಳಗೆ ನಾವು ಅರ್ಧ ಬೆಟ್ಟ ಹತ್ತಿ, ಅರ್ಧ ಬೆಟ್ಟ ಹತ್ತಿ ಮುಂದಕ್ಕೆ ಭಾಳ ಬರ್ರಿ. ಅರ್ಧ ಬೆಟ್ಟ ಹೋಗ್ಬೇಕು ನೋಡಿ. ಅರ್ಧ ಬೆಟ್ಟ ಹತ್ತದ ಕಷ್ಟ. 2 ಕಿಲೋಮೀಟರ್ 20 ಕಿಲೋಮೀಟರ್.
ಇದೆ ಅದ ನದಿ,
ಸ್ವಾಮಿ ಹೆಂಗ ಅನಿಸ್ತದೆ ಕಾಲಿಗೆ ಹಾಕೊಂಡಿರೋದು?
ಏನ್ ಗುಡ್ಸಿಲ್ ಬಾ, ಸ್ವಲ್ಪ ಟ್ರೈ ಮಾಡಿದ್ರೆ ಆಗೋದು. ಇನ್ನೊಂಚೂರು ಭಗವಂತ ಒಳ್ಳೇದು ಮಾಡ್ತಿದ್ದ. ಇನ್ನೊಂದು 10% ಜಾಸ್ತಿ ಆಗೋದು.
ಕೈಯ ಬುಸ ಆಗ್ಬಿಡುತ್ತ ಸ್ವಾಮಿ? ಹಂಗ ಏನ್ ಸ್ವಾಮಿ ನಿಮಗೂ ಬೇಕಿತ್ತ? ಅಲ್ಲ ಅಲ್ಲ, ಹಂಗೆ ನಡೆದಿದ್ರೆ ಈಗ ಎಕ್ಸ್ಪಲ್ಸ್ ಕೊಟ್ಟಾರ.
ಇದೆ ಅಳದ ನದಿ. ಇಲ್ಲಿ ಸ್ನಾನ ಮಾಡಿ ಇಲ್ಲಿಂದ ಎರಡು ಸಣ್ಣ ಸಣ್ಣ ಕಲ್ಲು, ಅಂದರೆ ನಿಮ್ಮ ಶಕ್ತಿಯಾನುಸಾರ ನೀವು ಎಷ್ಟು ಬೇಕಾದರೂ ಕಲ್ಲು ತಗೊಂಡು ಹೋಗ್ಬೋದು.
ಅಂದಾಗ ಹಣ ಚೆನ್ನಾಗಿ ಕಿತ್ತಾಗ ಬೆನ್ನ ತಿಕ್ಕೊಂಡ್ರು
ಹಿಡ್ಕೊಳ್ರಿ, ಇದನ್ನ ಹಿಡ್ಕೊಳ್ರಿ, ಹಂಗೆ ಹಂಗೆ ತೋರಿಸ್ತಾ ಇರ್ರಿ. ನಡೀರಿ ಹಂಗೆ ಬಂದು ಕಟ್ಗೆ.
ಮಹಿಷಮುಖಿಯ ದೇಹ ಅಳುದಾ ನದಿಯ ದಂಡೆಯಲ್ಲಿ ಬಂದು ಬಿದ್ದಿತು. ಅವಳು ಮತ್ತೆ ಏಳದಂತೆ ಅಯ್ಯಪ್ಪನು ಅವಳ ಬೆನ್ನ ಮೇಲೆ ಏರಿ ತಾಂಡವ ನೃತ್ಯವನ್ನು ಮಾಡಿ ಅವಳನ್ನು ಅವನತಿಗೊಳಿಸಿದ.
ಅಳದ ನದಿ ಇವಾಗ ನೋಡಿ ಇದೆ. ಏನಂತೆ?
ಯಾರು ಬಿಡಲ್ಲ.
ಅಲ್ಲ ಇಲ್ಲೇ ಇರೋ ಬೇಕಾರೆ ಇಲ್ಲ
ಹೊಡ್ಕೊಂಡ್ರಿ ಫೋಟೋ
ಸ್ವಾಮಿ ಕವರ್ ಮಾಡ್ಕೊಳ್ರ.
ಚೆನ್ನಾಗಿ ನೋಡಿದ್ಯಾರ.
ಪಂಪ 18
18.5 ಕಣ್ಣೆ ಕಾಣಂಗಿಲ್ಲ. ಪುತ್ತು ಸರಿ, ಪುದು ಸರಿ, ಪುದು ಸರಿ ಅಲ್ಲ, ಪುತ್ತು ಸರಿ. ಅಲ್ಲಿಗೆ ಹೋಗ್ಬೇಕಿಲ್ಲ ನಾವು.
ಅಲ್ಲಿ ಹೋದ್ರೆ ನೆಕ್ಸ್ಟ್
ಸ್ಲೀಪ್ ಟೈಮ್
ಗೇಟ್ ಓಪನ್ ಆಗ್ತಾ ಇದೆ. ಮಾಡಿದೆ, ಮಾಡ್ತಾ ಇದೆ.
ಬಲಗಾಲ
ಹ್ಞೂ.
ಮಣಿಕಂಠ
ಸ್ವಾಮಿ ಶರಣಂ. ಸ್ವಾಮಿ ಏಯ್ ದಪ್ಪ ಈ ಸ್ವಾಮಿ ಆದ ನನಗೆ ಹಿಂದಕ್ಕೆ ದಪ್ಕೆತ್ತ.
ಯಾರು?
ಹಾಂ ಅಯ್ಯಪ್ಪ ಸ್ವಾಮಿ.
ಸಿಂಹದ ಹೆಜ್ಜೆ ಕಂಡ್ರೆ ತೋರಿಸಿ.
ಸ್ವಾಮಿ.
ಜಾಸ್ತಿ ಜನ ಅಡ್ಡಾಡಿಲ್ಲ ಸ್ವಾಮಿ ನಾವೇ.
ನಡ್ರಿ ನಡ್ರಿ ನಡ್ರಿ.
ಜನ ಅಡ್ಡಾಡಿದ್ರೆ ಸೊಪ್ಪೇ ಇರಲ್ಲ, ವಿಷಕಾರಿ ಮನುಷ್ಯ.
ಸ್ವಲ್ಪ ದೂರ ಎಲ್ಲ ಹಿಂದೆ ಮುಂದೆ ಹಾಕ್ತಾರೆ. ಎನರ್ಜಿಗೆ
ಪೊಲೀಸ್ ಸ್ವಾಮಿ ಜೊತೆ ಹೋಗ್ಬಿಡು.
ಹಾಂ, ನಮ್ಮ ಜೊತೆಗೆ ಅವರು ಬರ್ತಿದ್ದಾರೆ, ಫಾರೆಸ್ಟ್ ಪೊಲೀಸ್.
ಟೈಮ್ ಲ್ಯಾಪ್ಸ್ ಮಾಡು.
ಟೈಮ್ ಲ್ಯಾಪ್ಸ್ ಬೇಡ.
ಅವ್ರ ಕಾಯಲ್ಲ ಸ್ವಾಮಿ. ಬರ್ರಿ ಬರ್ರಿ ಮಣಿಕಂಠ ಬರ್ರಿ ಸ್ವಾಮಿಯೇ ಅಯ್ಯಪ್ಪ. ಹಾಂ ಸ್ವಾಮಿ.
ತಕ್ಕ ಸಂದರ್ಭವನ್ನು ಕಾಯುತ್ತಿದ್ದ ಮಹಾರಾಣಿ ಒಂದು ದಿನ ರಾಜ ರಾಜಶೇಖರನ ಬಳಿ ತಮ್ಮ ಗರ್ಭ ಸಂಜಾತನಲ್ಲದ ಮಣಿಕಂಠನಿಗೆ ಹೇಗೆ ಪಟ್ಟ ನೀಡುವುದು, ಬದಲಿಗೆ ತಾವು ಜನ್ಮ ನೀಡಿದ ಪುತ್ರ ರಾಜರಾಜನಿಗೆ ರಾಜಕುಮಾರನಾಗಿ ಪಟ್ಟ ನೀಡಬೇಕೆಂದು ಕೇಳುತ್ತಾರೆ.
ನೀನೇನು ಮಾತಾಡುತ್ತಿರುವೆ? ನಿನಗೇನು ಮತಿಭ್ರಮಣೆಯಾಗಿರುವುದೇ? ನಿನ್ನ ಗರ್ಭದಲ್ಲಿ ಜನಿಸದೇ ಇದ್ದರೂ ಅಯ್ಯಪ್ಪನೇ ಈ ಅರಸನ ಮೊದಲ ವಾರಿಸುದಾರ. ಅವನು ಪಟ್ಟವನ್ನೇರುವುದೇ ನ್ಯಾಯ.
ನಾನು ಹೇಳುವುದನ್ನು ಮಹಾರಾಜ.
ಮಹಾರಾಣಿಯ ಬೇಡಿಕೆಯನ್ನು ರಾಜ ರಾಜಶೇಖರನು ಗಣಿಸದೇ ಇದ್ದ ಕಾರಣ ಮಹಾರಾಣಿಯು ಮಂತ್ರಿಯು ಅಯ್ಯಪ್ಪನು ಪಟ್ಟವೇರುವುದನ್ನು ತಡೆಯಲು ಮಂತ್ರಿಯ ತಂತ್ರದಂತೆ ಅಪಾಯಕರವಾದ ಕಾರ್ಯವೊಂದನ್ನು ಅಯ್ಯಪ್ಪನಿಗೆ ಕೊಡಲು ಯೋಜನೆ ರೂಪಿಸಿದರು. ಅದಕ್ಕಾಗಿ ಕೋಪುರಂ ದೇವಿ ಅಸಾಮಾನ್ಯ ತಲೆನೋವು ಬಂದಂತೆ ನಟಿಸಲಾರಂಭಿಸಿದರು.
ಅಯ್ಯೋ ಅಮ್ಮ, ನೋವು ತಾಳಲಾಗುತ್ತಿಲ್ಲವೇ ಮಹಾರಾಜ? ನೋವು ತಾಳಲಾಗುತ್ತಿಲ್ಲ, ನೋಯುತ್ತಿದೆ.
ಮಹಾರಾಜ, ನಮ್ಮ ಮಹಾರಾಣಿಗೆ ಏರ್ಪಟ್ಟಿರುವ ಈ ತಲೆನೋವನ್ನು ನಿವಾರಿಸಲು ಹುಲಿಯ ಹಾಲಿನಿಂದ ಮಾತ್ರವೇ ಸಾಧ್ಯವಾಗೋದು. ಅದರೊಂದಿಗೆ ನನ್ನ ಬಳಿ ಇರುವ ಮೂಲಿಕೆಗಳನ್ನು ಬೆರೆಸಿ ನಾನೊಂದು ಔಷಧವನ್ನು ತಯಾರಿಸಿ ತರುವೆ. ಅದುವೇ ಇದಕ್ಕೆ ಪರಿಹಾರ.
ಹೌದಾ? ಹುಲಿಯ ಹಾಲನ್ನು ಹೇಗೆ ತರುವುದು? ಯಾರು ತರುವರು?
ಅಪ್ಪಾಜಿ, ತಾಯಿಯ ತಲೆನೋವನ್ನು ನಿವಾರಿಸಲು ನಾನೇ ಕಾಡಿಗೆ ಹೋಗಿ ಹುಲಿಯ ಹಾಲನ್ನು ತರುತ್ತೇನೆ. ಅಪ್ಪಾಜಿ, ಭಯಪಡದಿರಿ, ನಾನು ಕಾಡಿಗೆ ಹೋಗಲು ಅನುಮತಿ ನೀಡಿರಿ.
ಅಯ್ಯಪ್ಪನ ಸ್ಪಷ್ಟ ನುಡಿಗಳಲ್ಲಿ, ದೀರ್ಘ ನೋಟದಲ್ಲಿ ಒಂದು ದೈವಿಕ ಭಾವ ಕಂಡ ಪಂದಳರಾಜ ಅಯ್ಯಪ್ಪನು ಕಾಡಿಗೆ ತೆರಳಲು ಅನುಮತಿ ನೀಡಿದರು. ಇದನ್ನು ಕಂಡ ಕೋಪುರಂ ದೇವಿಯು ಮಂತ್ರಿಯು ತಮ್ಮ ಯೋಜನೆ ಯಶಸ್ವಿಯಾದುದನ್ನು ನೆನೆದು ಅತೀವ ಸಂತಸಗೊಂಡರು. ಶಿವಭಕ್ತರಾದ ರಾಜ ರಾಜಶೇಖರ ಅಯ್ಯಪ್ಪನನ್ನು ಕಳುಹಿಸುವ ಮೊದಲು ಈಶ್ವರನನ್ನು ಪ್ರಾರ್ಥಿಸಿ ಮುಕ್ಕಣ್ಣಿನ ತೆಂಗಿನಕಾಯಿಯನ್ನು ದೇವರ ಪ್ರಸಾದವೆಂದು ಭಾವಿಸಿ ತೆಗೆದುಕೊಂಡು ಹೋಗಲು ಅಯ್ಯಪ್ಪನಿಗೆ ನೀಡಿದರು. ಜೊತೆಗೆ ಆಹಾರ ವಸ್ತುಗಳನ್ನು ಇಟ್ಟು ಅದನ್ನು ಇರುಮುಡಿಯಾಗಿ ಕಟ್ಟಿ ಅಯ್ಯಪ್ಪನ ಬಳಿ ನೀಡಿ ಕಳುಹಿಸಿಕೊಟ್ಟರು.
ಈ ಹರಿಹರ ಸುತನ ಜನನವಾದದ್ದೇ ಒಂದು ಅಸುರ ಶಕ್ತಿಯ ವಿನಾಶಕ್ಕಾಗಿ. ಇಂತಹ ಒಂದು ದೇವರ ಮಗುವಿನ ಬರುವಿಕೆಗೆ ಕಾರಣ ರಾಕ್ಷಸಿ ಮಹಿಷಮುಖಿ. ಮಹಿಷಮುಖಿ ರಕ್ಕಸ ಕುಲದ ನಾಯಕಿ. ನೋಡಲು ಮಾತ್ರವಲ್ಲ, ಯೋಚನೆಯಲ್ಲೂ ರೂಪದಲ್ಲೂ ಕ್ರೂರಿಯಾದವಳು. ನೋಡುವವರಿಗೆ ಭಯ ತರಿಸುವಂತಹ ರಕ್ಕಸಿ ಗುಣದ ಪೂರ್ಣರೂಪಿಯವಳು. ಈ ಸಂದರ್ಭದಲ್ಲಿ ಹುಲಿಯ ಹಾಲನ್ನು ಅರಸುತ್ತಾ ಬಂದ ಅಯ್ಯಪ್ಪ ಅದೇ ಕಾಡಿನೊಳಗೆ ಪ್ರವೇಶ ಮಾಡಿದ. ಕಿರಣಗಳೇ ಪ್ರವೇಶಿಸಲಾಗದ ದಟ್ಟಾರಣ್ಯದಲ್ಲಿ ಸೂರ್ಯನೇ ಪ್ರವೇಶ ಮಾಡಿದಂತಿತ್ತು ಅಯ್ಯಪ್ಪನ ಆಗಮನ. ಅಯ್ಯಪ್ಪನು ಕಾಡಿನೊಳಗೆ ಪ್ರವೇಶ ಮಾಡುತ್ತಿದ್ದಂತೆಯೇ ಈಶ್ವರನಿಂದ ಕಳುಹಿಸಲ್ಪಟ್ಟ ಭೂತಗಣಗಳು ಕೂಡ ಅವನಿಗೆ ನಮಸ್ಕರಿಸಿ ಹಿಂಬಾಲಿಸತೊಡಗಿದವು. ದೇವೇಂದ್ರನ ನಾಯಕತ್ವದಲ್ಲಿ ದೇವಗಣಗಳು ಅಯ್ಯಪ್ಪನಿಗೆ ಜೊತೆಯಾಗಿ ಹೊರಟರು. ಅಯ್ಯಪ್ಪನ ಆಗಮನವನ್ನು ಅರಿತುಕೊಂಡಳು ಮಹಿಷಮುಖಿ. ಅಯ್ಯಪ್ಪನನ್ನು ಕರೆದು ಯುದ್ಧಕ್ಕೆ ತಯಾರಾದಳು. ತನ್ನನ್ನು ಎದುರಿಸಲು ಪುಟ್ಟ ಬಾಲಕನು ಬಂದಿರುವುದನ್ನು ನೆನೆದು ನಕ್ಕಳು ಮಹಿಷಮುಖಿ. ಅಯ್ಯಪ್ಪನ ಬರುವಿಕೆಯನ್ನು ತಿಳಿದ ಋಷಿಮುನಿಗಳು ಮಹಿಷಮುಖಿಯಿಂದಾಗುತ್ತಿದ್ದ ತೊಂದರೆಯ ಬಗ್ಗೆ ಅಯ್ಯಪ್ಪನಲ್ಲಿ ಮೊರೆಯಿಟ್ಟರು. ಅಯ್ಯಪ್ಪನು ತನ್ನ ಅವತಾರದ ಉದ್ದೇಶ ಈಡೇರುವ ಘಟ್ಟ ಬಂತೆಂಬುದನ್ನು ಅರಿತ. ಮನದಲ್ಲೇ ಮಹಾದೇವನನ್ನು ಮಹಾವಿಷ್ಣುವನ್ನು ನಮಸ್ಕರಿಸಿದ. ಯುದ್ಧಕ್ಕೆ ತಯಾರಾದ.
ಇದಾರೆ. ನಾವು ಬಂದು 15 ನಿಮಿಷ ಆಗಿದ್ಮೇಲೆ ಬರ್ತಾ ಇದಾರೆ. ಹಂಗೆ ದೊಡ್ಡದಾಗೆ ಹೇಳ್ಬಿಟ್ಟಿದ್ರು, ನಾನೇ ಫಸ್ಟ್ ಹೋಗ್ತೀನಿ.
A few hours later.
Sabarimala ಯಾತ್ರೆ ಮರಿಯಾನ ಅಂತ ಇವರೇ ಲಾಸ್ಟಿಗೆ ಬರೋದು. ಇವ್ರ ಹೆಜ್ಜೆ ಮೇಲೆ ಒಂದು ಹೆಜ್ಜೆ ಈಗ ನಾವು ಮುಂದೆ ತೋರಿಸ್ತೀವಿ ಯಾವ ತರ ಹೆಜ್ಜೆ ಇಡ್ತಾರೆ ಅಂತ.
ಸ್ವಾಮಿ ಎಲ್ಲೈತಿ?
ಹಾಂ,
ಕಾಲಿಗೆ ನೀ ಕ್ಯಾಪ್ ಹಾಕೊಂಡ್ರೆ ಸ್ವಾಮಿ, ಅದನ್ನ ಹಾಕೊಂಡ ತಕ್ಷಣ ಎಲ್ಲಕ್ಕಿಂತ ಮುಂದೆ ಹೋಗ್ತೀನಿ ಅಂದ್ರೆ ಎಲ್ಲಕ್ಕಿಂತ ಲಾಸ್ಟ್ ಬಂದ ಸ್ವಾಮಿ.
ಲಾಸ್ಟ್ ಬಂದಿದ್ದಾರೆ.
ಹಾ
ನಾವು ಬಂದು 15 ನಿಮಿಷಕ್ಕೆ ನೋಡಿ.
ನೋಡಿ ಸ್ವಾಮಿ, ಇದೇ ನೀ ಕ್ಯಾಪ್ ಸ್ವಾಮಿ ಹಾಕೊಂಡಿರೋದು.
ಇದೇ ನೀ ಕ್ಯಾಪ್ ಅಂತೂ ಇಂತೂ ಬಂದರು ಸ್ವಾಮಿ.
ಕಿರಣ್ ಸ್ವಾಮಿ ಇದ್ದಾರೆ ಇನ್ನೊಬ್ರು. ನಮ್ಮಯ್ಯಪ್ಪ.
ಹಾಂ,
ಇಲ್ಲ ಇಲ್ಲ, ಓಲಿ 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 ಓಲಿ.
ಓಲೆ ಓಲೆ ಓಲೆ, ಬರ್ರಿ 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 ಬರ್ರಿ.
ಮಹಿಷಮುಖಿಯ ದೇಹ ಅಳುದಾ ನದಿಯ ದಂಡೆಯಲ್ಲಿ ಬಂದು ಬಿದ್ದಿತು.
ಕಲ್ಲಿಡ ಮುಕ್ಕೊಂಡ್ರು.
ಅವಳು ಮತ್ತೆ ಏಳದಂತೆ ಅಯ್ಯಪ್ಪನು ಅವಳ ಬೆನ್ನ ಮೇಲೆ ಏರಿ ತಾಂಡವ ನೃತ್ಯವನ್ನು ಮಾಡಿ ಅವಳನ್ನು ಅವನತಿಗೊಳಿಸಿದ.
ಏ ಶರಣಮಯ್ಯಪ್ಪ. ಇದೇ ಮಹಿಷಾಸುರಿ ಸಂಹರಿಸಿದಂಥ ಜಾಗ. ಮಹಿಷಾಸುರಿ
ಸ್ವಾಮಿ ಅಯ್ಯಪ್ಪನ ಮಹಿಷಾಸುರ ಮರ್ದಿಯನ್ನು ಸಂಹರಿಸಿ ಎಸೆದ ಜಾಗ ಸ್ವಾಮಿ ಶರಣಮಯ್ಯಪ್ಪ.
ಸ್ವಾಮಿ ಏನಂದ ಆಗ್ಬೇಕು? ಸುಮ್ಮ ಹಾಕ್ಬೇಕಾ?
ನಿಮ್ಮ ಎಲ್ಲ ಕೆಸಿಗಿದ್ದಂಥ ಗುಣಗಳನ್ನ ಬಿಟ್ಟು ಒಳ್ಳೆ ಗುಣಗಳನ್ನ ಇಲ್ಲಿಂದ ತಗೊಂಡು ಹೋಗ್ಬೇಕು ಅಂತ ಬೇಡ್ಕೊಂಡು ಹಾಕ್ರಿ. ಅಂದ್ರೆ ರಾಕ್ಷಸ ಗುಣಗಳು.
ಮತ್ತೆಲ್ಲಾನು ಬಿಡಪ್ಪ ರಾಕ್ಷಸ.
ಸ್ವಾಮಿ ಶರಣಂ.
ಕಿರಣ್ ಸ್ವಾಮಿ ತುಂಬಾ ಚೆನ್ನಾಗಿ ಬೇಡ್ಕೊಂತಾರೆ.
ಇದನ್ನ ಕಲ್ಲಾದ್ರೂ ಯಾಕೆ ಹಾಕ್ತಾರೆ ಹೇಳ್ರಿ?
ಮಹಿಷಮುಖಿಯ ದೇಹ ಜೀವವಿಲ್ಲದಿದ್ದರೂ ಬೆಟ್ಟದಂತೆ ಬೃಹದಾಕಾರವಾಗಿ ತಾಳತೊಡಗಿತು. ಹಾಗೆಯೇ ಬಿಟ್ಟರೆ ಸೂರ್ಯಚಂದ್ರರನ್ನೇ ಮರೆಸುವುದೆಂದು ತೋರಿ ಅಯ್ಯಪ್ಪನು ಮಹಿಷಮುಖಿಯ ದೇಹವನ್ನು ಪಾತಾಳಕ್ಕೆ ನೂಕಿ ಕಲ್ಲುಗಳಿಂದ ಮುಚ್ಚಿದನು. ಅಯ್ಯನ ಅಣತೆಯಂತೆ ಭೂತಗಣಗಳು, ದೇವತೆಗಳು ಕಲ್ಲುಗಳನ್ನು ಎತ್ತಿ ಬಿಸಾಕಿ ಆ ಕಲ್ಲಿನ ರಾಶಿಯಲ್ಲಿ ಮಹಿಷಮುಖಿಯನ್ನು ಸಮಾಧಿ ಮಾಡಿದರು. ಹಾಗೆಯೇ ಕಲ್ಲುಗಳಿಂದ ಮುಚ್ಚಲ್ಪಟ್ಟು ಮಹಿಷಮುಖಿಯನ್ನು ಮುಚ್ಚಿದ ಜಾಗವೇ ಕಲ್ಲಿಡಂಕೊಂಡ್ರು ಎಂದು ಕರೆಯಲ್ಪಟ್ಟಿತು.
ಪ್ರತಿ ಚೆಕ್ ಪಾಯಿಂಟಲ್ಲೂ ಈ ಥರ ಗೇಟ್ ಕ್ಲೋಸ್ ಆಗುತ್ತೆ. ಅದು ಟೈಮಿಗೆ ಅನುಸಾರ. ಆ ಟೈಮಿಗೆ ಹಾಂ ಟೈಮ್ನಲ್ಲಿ ಮಾತ್ರ ಇವರು ಸಿಕ್ಕಾಪಟ್ಟೆ ಸ್ಟ್ರಿಕ್ಟ್ ಇದ್ದಾರೆ. 7 ಗಂಟೆಗೆ ಓಪನ್ ಅಂದರೆ 7 ಗಂಟೆಗೆ ಓಪನ್ನು, 2:30 ಕ್ಲೋಸ್ ಅಂದರೆ 2:30ಗೆ ಕ್ಲೋಸ್. ಒಂದು ಸೆಕೆಂಡ್ ಆಚೆ ಈಚೆ ಆಗಲ್ಲ. ನೋಡಿ ಕಾಡಲ್ಲಿ ಅಯ್ಯಪ್ಪನ ಸ್ಮರಣೆ ಮಾಡ್ತಾ ಅಯ್ಯಪ್ಪನ ನೆನೆಸ್ತಾ
ಒಂದೊಂದು ಹೆಜ್ಜೆಯಲ್ಲೂ ಅವ್ರು ಕಟ್ಕೊಂಡಲ್ಲ.
ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಸ್ವಾಮಿಯಪ್ಪ ಅಯ್ಯಪ್ಪ ಪ್ರಣಮಪ್ಪ ಅಯ್ಯಪ್ಪ ಸ್ವಾಮಿ ಶರಣಂ.
ಚೆನ್ನಾಗಿ ಒಂಥರ ಒಳ್ಳೆ ಮೆಮೊರಿ ಮುಂದೆ ಸಿಗುತ್ತೆ ಎಲ್ಲ ಗೊತ್ತಿಲ್ಲ. ಈ ಥರ ನೇಚರೇ ಹಾಳಾಗ್ಬೋದು ಮಕ್ಕಳು.
ಅಯ್ಯಪ್ಪನು ಮಹಿಷಮುಖಿಯನ್ನು ಮರ್ದಿಸುವ ದೃಶ್ಯವನ್ನು ನೋಡಲು ಬಂದ ಮಹಾಶಿವನು ತನ್ನ ಕಾಳ ಎತ್ತನ್ನು ಪಕ್ಕದಲ್ಲಿದ್ದ ಮರಕ್ಕೆ ಕಟ್ಟಿಹಾಕಿದನು. ಹಾಗಾಗಿ ಆ ಸ್ಥಳ ಕಾಲೈಕಟ್ಟಿ ಎಂದು ಕರೆಯಲ್ಪಡುತ್ತದೆ.
ಸಹಸ್ರಶೀರ್ಷಾ ಪುರುಷಃ ಸಹಸ್ರಾಕ್ಷಃ ಸಹಸ್ರಪಾತ್ ಸ ಭೂಮಿಂ ವಿಶ್ವತೋ ಭೃತ್ವಾ.
ಅಯ್ಯಪ್ಪನ ದಿವ್ಯಪಾದ ಒಡಲನ್ನು ಸ್ಪರ್ಶಿಸಿದ್ದರಿಂದ ಮಹಿಷಮುಖಿಯು ದೇಹದಿಂದ ಮುಕ್ತಿ ಪಡೆದು ಶಾಪ ವಿಮೋಚಿತಳಾಗಿ ಸ್ವತಂತ್ರಳಾದಳು ಲೀಲಾವತಿ. ಅಯ್ಯಪ್ಪನಿಗೆ ನಮಸ್ಕರಿಸಿದಳು.
ತಂದೆಯೇ, ತಮ್ಮ ದಿವ್ಯ ಪಾದ ಸ್ಪರ್ಶದಿಂದ ನಾನು ಶಾಪ ವಿಮೋಚಿತಳಾದೆ. ಇನ್ನು ನಾನು ನಿಮಗೇ ಸ್ವಂತ. ನನ್ನನ್ನು ಸ್ವೀಕರಿಸಿ ದಯಪಾಲಿಸಿರಿ.
ನಿನ್ನ ಅಭಿಲಾಷೆ ಈಡೇರದು. ಈ ಅವತಾರದಲ್ಲಿ ನಾನು ನಿತ್ಯ ಬ್ರಹ್ಮಚಾರಿಯಾಗಿಯೇ ಇರುವನು. ಆದರೂ ಒಂದು ಅವಕಾಶವಿದೆ. ನನಗೆಂದೇ ಒಂದು ಆಲಯ ಕಟ್ಟಲ್ಪಡುತ್ತದೆ. ಆಗ ನನ್ನನ್ನು ದರ್ಶಿಸಲು ಲಕ್ಷಗಟ್ಟಲೆ ಭಕ್ತರು ಆಗಮಿಸುತ್ತಾರೆ. ಪ್ರತಿ ವರ್ಷ ನನ್ನ ಭಕ್ತರ ಸಮೂಹ ಅಧಿಕವಾಗುತ್ತಲೇ ಹೋಗುವುದು. ಪ್ರತಿಯೊಂದು ವರ್ಷವೂ ಹೊಸ ಭಕ್ತರು ನನ್ನನ್ನು ದರ್ಶನ ಮಾಡಲು ಬರುತ್ತಾರೆ. ಆಗ ಯಾವ ವರ್ಷದಲ್ಲಿ ಹೊಸ ಭಕ್ತರು ನನ್ನನ್ನು ಕಾಣಲು ಬರುವುದಿಲ್ಲವೋ ಆಗ ನಾನು ನಿನ್ನನ್ನು ವಿವಾಹವಾಗುವೆನು. ಅದುವರೆಗೂ ಕಾಯುತ್ತಿರು. ನನ್ನ ಆಲಯದ ಬಳಿಯೇ ನಿನಗೂ ಒಂದು ಆಲಯವನ್ನು ಕಟ್ಟುವರು. ನಿನ್ನನ್ನು ಮಾಲಿಗಪುರತಮ್ಮ, ಮಂಜಮಾತ ಎಂದೆಲ್ಲ ಕರೆದು ಭಕ್ತರು ಪೂಜಿಸುತ್ತಾರೆ. ನನ್ನ ದರ್ಶನಕ್ಕೆ ಬರುವ ಭಕ್ತರು ನಿನ್ನ ಆಲಯಕ್ಕೂ ಬಂದು ನಿನ್ನನ್ನೂ ದರ್ಶನ ಮಾಡಿಕೊಂಡು ಹೋಗುವರು. ನನ್ನ ಬಳಿಯಲ್ಲಿಯೇ ಇರುವ ನೀನು ಯಾವ ವರ್ಷದಲ್ಲಿ ನನ್ನ ದರ್ಶನಕ್ಕೆ ಹೊಸ ಭಕ್ತರು ಬಂದಿಲ್ಲವೆಂದು ತಿಳಿದುಕೊಳ್ಳಬಹುದು. ಅದುವರೆಗೂ ಕಾದಿರು.
ತಮ್ಮ ಚಿತ್ತ ಇದೇ ಆಗಿರುವುದಾದರೆ ನನ್ನ ಭಾಗ್ಯವೂ ಇದುವೇ. ತಮಗೆ ಸಮವಾಗಿ ನನಗೂ ಒಂದು ಆಲಯವನ್ನು ಕಟ್ಟಿ ನನ್ನನ್ನು ಜನರು ಬಂದು ಪೂಜಿಸುತ್ತಾರೆ ಎಂದು ನನ್ನ ಮೇಲೆ ಕರುಣೆ ತೋರಿದ ದೇವನೇ, ನಿನಗೆ ನಮಸ್ಕಾರ.
ಮಹಿಷಮುಖಿಯ ವಧೆಯ ನಂತರ ಅಯ್ಯಪ್ಪನಿಗೆ ಪರಮೇಶ್ವರನು ಹೇಳಿದನು,
ಮಗನೇ, ನಿನ್ನನ್ನು ಅಗಲಿ ಕುಗ್ಗಿ ಹೋಗಿರುವನು ಮಹಾರಾಜ ರಾಜಶೇಖರ. ಅವನನ್ನು ಆದರಿಸಿ ಮುಕ್ತಿ ನೀಡಬೇಕು. ಅಲ್ಲದೆ ನೀಲಿಮಲೆಯಲ್ಲಿ ಶಬರಿ ಎಂಬ ಭಕ್ತೆ ನಿನ್ನ ದರ್ಶನಕ್ಕಾಗಿ ಕಾದು ಕುಳಿತಿದ್ದಾಳೆ. ಅವಳಿಗೆ ದಯತೋರಿ ಮೋಕ್ಷ ನೀಡಬೇಕಾದದ್ದು ನಿನ್ನ ಕರ್ತವ್ಯ. ಇದರಿಂದಾಗಿ ಆ ಭಕ್ತೆ ಗುರುತಾಗಿ ಆ ಬೆಟ್ಟಕ್ಕೆ ಶಬರಿಮಲೆ ಎಂದೇ ಹೆಸರು ಬರುವುದು. ಅದಲ್ಲದೆ ಆ ಶಬರಿಮಲೆಯಲ್ಲಿಯೇ ನಿನಗೆ ಆಲಯ ಕಟ್ಟಲ್ಪಡುವುದು.
ಹಿಂಗೆ ಇಳಿಬೇಕು ಅಂದರೆ
ಕಾಲು ದಗ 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 ದಗ
ದಗ ದಗ ದಗ ನಡಕ್ತ ನೋಡ್ರಿ ಹೆಂಗಿದೆ ರೋಡು. ಸ್ವಾಮಿ
ಹಂಗೆ ಕಾಡಲ್ಲಿ ಸೆಂಟ್ರಿಗೆ ಮರ ಬಿದ್ದರೆ ಫಾರೆಸ್ಟ್ ಅವರು ಅದನ್ನು ಕತ್ತರಿಸಿರೋದು, ಕಟ್ ಮಾಡಿ ಜಾಗ ಮಾಡಿರೋದು ಇದು. ಈ ಕಾಡಲ್ಲಿ ಅಷ್ಟು ದೂರ ನಡ್ಕೊಂಡು ಬಂದು ಮಿಷಿನ್ ಹೊತ್ಕೊಂಡು ಬಂದು ಕಟ್ ಮಾಡಿ ಯಾತ್ರಿಕರಿಗೆ ಜಾಗ ಮಾಡಿಕೊಡ್ತಿದ್ದಾರೆ. ಯಪ್ಪ, ಇಲ್ಲ ಇದು ಸ್ವಲ್ಪ ಟಫ್. ಹತ್ತೋದು ಒಂಥರ ಕಷ್ಟ ಆದರೆ ಬೆಟ್ಟ ಇಳಿಯೋದು ಒಂಥರ ಕಷ್ಟ. ಹಾಂ.
ഒന്നും കയറിയെന്ന് അറിയത്തില്ല. ഇറങ്ങി പറ, വീഡിയോ കേക്ക്.
ಒಂದೂರು ಒಂದೂರು ಒಂದೂರು.
രണ്ടുപേരും.
ಒಂದೂರು ಒಂದೂರು ಒಂದೂರು.
ವಿಡಿಯೋ ನೋಡ್ಕೊಂಡ್ ಬಂದ್ರೆ ಕಾಣೋದಿಲ್ಲ.
ಬರ್ರಿ. ಸ್ವಾಮಿ ಶರಣಂ.
ಸ್ವಾಮಿ ಕೆಳಗೆ.
ಸ್ವಾಮಿ ಎಲ್ಲ ಪಡಿ ಹಚ್ಚಿದ್ರು ಕಾಣೋದು ಬಚ್ಚಿಕೊಂಡ್ರು.
ಹ್ಞೂ.
ಗುರುಸ್ವಾಮಿ, ಈ ಸ್ವಾಮಿ ನೋಡ್ರಿ ಹೆಂಗ್ ಅವ್ರು ಇದು ಕೊಂಡಂಗ್ ಕೊಟ್ಟಾರ ಮನೆ.
ಅವ್ರ ಪದ್ಧತಿ ಹೆಂಗಿದೆಯಪ್ಪ, ಅವ್ರ ಪದ್ಧತಿ ನಂಗೆ ಅವ್ರ ಎದೆ ಮೇಲೆ ಹಾಕ್ಕೊಂಡು ಹೋಗ್ಬಿಡ್ತಾರೆ.
ಅವರು ಈ ಕಡೆ ಅವ್ರ ಪದ್ಧತಿ ಇರ್ತಾರೆ. ನಾವು ಹೆಂಗೆ ಹೋಗ್ತೀವಿ ನೋಡು.
ಹೌದೌದು, ಅವ್ರ ಹಂಗೆ.
ಏ, ಇದು ಇಲ್ಲ ಅನ್ಸುತ್ತೆ.
ನಿರ್ಮಲ ಇದ್ದಂಗಿಲ್ಲ.
ಹ್ಞೂ.
ಇದೆ ಇದೆ ಬ್ಯಾಗಲ್ಲಿ ಹಾಕ್ಕೊಂಡಿರ್ತಾರೆ. ನೀವು ಮತ್ತೆ ಬೇರೆ ಎಲ್ಲೋದ್ರೂ ಈ ಕಾಲ ಸಿಗಿಸ್ಕೊಂಡು ಎಲ್ಲ ನಿಂತಿಲ್ಲ ಅಂತ ಕುಡಿ ಗಾಡಿ ಕುಡಿ ಖಾಲಿ ಮಾಡ ತುಂಬ್ಕೊಳ್ರಿ. ನಾವು ಉಳಿವೆಲ್ಲ ಹೋಗಿದ್ವಲ್ಲ ಚಾರಣ ಮಾಡೋಕ್ಕೆ, ಉಳಿವಿ ಅಲ್ಲೆಲ್ಲ ಅಷ್ಟೇ. ನಾವು ಕುಡಿಯೋಕೆ ನೀರೇನು ಬಡ ಖಾಲಿ ಬಟ್ಲಿಕ್ಕೆ ಹಿಂಗೆ ಜರಿ ಒಳಗೆ ನೀರು ಇಟ್ಕೊಂಡ್ಬಿಡ್ದು. ಎಂಥ ಫ್ರಿಜ್ ವಾಟ್ರ್ ರೀ. ಮತ್ತೆ ನೀವು ನೋಡ್ರಿ, ಈ ನೀರು ಕುಡ್ರಿ ಶೀತ ಬರಲ್ಲ, ವಾಯ್ಸ್ ಹೋಗಲ್ಲ. ಹಾಂ, ಅದೇ ಮನೆಗಿರೋದೇ ಫ್ರಿಜ್ ವಾಟರ್ ಕುಡ್ರಿ ಹೋಗತ್ತೆ. ತಾಳ್ರಿ, ನೀರು ಖಾಲಿ ಮಾಡಿ ಆ ನೀರು ತುಂಬ್ಕೊಳ್ರಿ. ಕುಡು ಕುಡು ಖಾಲಿ ಮಾಡ್ರಿ, ಚೆಲ್ಲಲ್ಲ.
ಏನೋ ಮಾಡಿ ಮಾಡ್ಕೊಂಡು ಬಾಟ್ಲಿ.
ಸ್ವಾಮಿ
ಕರೆಕ್ಟ್ ಆಗೈತಿರ ಮುಂದೆ.
ನೋಡ್ರಿ, ಹಂಗೆ ಕಾಡಲ್ಲಿ ಅವರು ನಮ್ಗೆ ಅಲ್ಲಲ್ಲಿ ಟೀ, ಜ್ಯೂಸ್, ಕಲ್ಲಂಗಡಿ ಹಣ್ಣು ಶೆಡ್ ಹಾಕೋಕ್ಕೆ ಈ ಥರ ಹೊತ್ಕೊಂಡು ಹೋಗ್ಬೇಕು ಬೆಟ್ಟಕ್ಕೆ. ಇವ್ರದ್ದು ಎಷ್ಟು ಕಷ್ಟ. ಹ್ಞೂ, ಇದನ್ನು ಹೊತ್ಕೊಂಡು ಬೆಟ್ಟ ಹತ್ಬೇಕು ಅಂದರೆ ಭಾಳ ಕಷ್ಟ.
ನೀವೆಲ್ಲ ಒಂದು ಪ್ರಾಕ್ಟೀಸ್ ಮಾಡ್ಬೇಕು ಇಲ್ಲಿಂದ ಹೋದ್ಮೇಲೆ ಡೈಲಿ ಐದು
ಇವ್ರು ಅಂತಂದ್ರೆ ನೋಡ್ರಿ ಇಲ್ಲಿ.
ಪೂಜೆ ಮಾಡಿದ್ರು ಪರವಾಗಿಲ್ಲ ಅಲ್ಲ, ಒಂದೇ ಸುಮ್ಮನೆ ಅಲ್ಲ, ಒಂದು ಯಾತ್ರೆ ಮಾಡ್ತೀವಿ ಅಂದ್ರೆ ನಾಳೆ ನಮ್ಮ ಮನೆಗಿರೋ ನಮಗೆ
ಇವ್ರು ಇಲ್ಲಿ ಬರೋ ಜನಕ್ಕೋಸ್ಕರ ಇವರು ಎಷ್ಟು ಕಷ್ಟಪಟ್ಟು.
ಪರವಾಗಿಲ್ಲಪ್ಪ, ನಮ್ಮ ಮಗನೇ ನಾನು ಕಳ್ಸಿದ್ದಕ್ಕೆ ಸಾರ್ಥಕ ಆಯ್ತು, ನಮ್ಮ ಮನೆಗೆ
ಇವನು 4 ದಿನ ಹೋಗತ್ 4 ದಿನ ಮಾಡ್ತಾನ, ಮತ್ತೆ ಅದ್ರಾಗ ಅದ್ಯಾಕಂದ್ರೆ
ನಾವು
ಸಮರ, ಇದು ಯಾವ್ದು ಹೇಳ್ರಿ ದೇವಸ್ಥಾನ?
ಕುಳಿ ಭದ್ರಕಾಳಿ ದೇವಸ್ಥಾನ, ಮುಕ್ಕುಸಿ ಮುಕ್ಕುಸಿ
ಹಾ, ಮುಕ್ಳಿ, ಮುಕ್ಕುಸಿ, ಮುಕ್ಕುಸಿ ಭದ್ರಕಾಳಿ ಟೆಂಪಲ್. ಹಾ, ಅಯ್ಯಪ್ಪ. ಏನು ಫೋಟೋ ಹೆಂಗೆ ತೆಗೆದ್ರು?
ಪೂಜೆ
ಹ್ಞೂ ಹ್ಞೂ
ಇಲ್ಲಿ ಐತಲ್ಲ, ಲಾಸ್ಟ್ ಟೈಮ್ ಬಂದೆ ಈ ತರ ಆಟೋ ಕೊಂಡ್ಬಿಟ್ಟು ಜೀಪ್ಗಳು.
ಹ್ಞೂ.
ಅಯ್ಯಯ್ಯಯ್ಯಯ್ಯೋ, ಮೊಬೈಲ್ ಮೊಬೈಲ್.
ಇಲ್ಲ ಸ್ವಾಮಿ, ಯಾಕೆ ಲೇಟ್ ಆಯ್ತು?
ಹಾ ಸ್ವಾಮಿ, ಎಲ್ಲ ಯಾರಿಗಾರು ಸುಸ್ತಾಗೈತೆ?
ಇಲ್ಲ,
ಹಾ, ಎಲ್ಲಿ?
ಯಾಕೆ ಎಲ್ಲರಿಗೂ ಲೇಟ್ ಲೇಟ್ ಆಗ್ತಿದ್ದಾರೆ?
ಹಾ
ಫುಲ್ ಎಲ್ಲ ಸ್ಟಡಿ ಸ್ವಾಮಿ. ಅಯ್ಯಪ್ಪ ಕರ್ಕತ್ತದ ನಮ್ಮನ್ನ, ಯಾವುದೇ ರೀತಿ ತೊಂದರೆ ಕೊಡ್ತಲ್ಲ
ಹಾ
ಕೇಳ್ರಿ, ಯಾಕೆ ಎಲ್ಲರಿಗೂ ಲೇಟ್
ಸ್ವಾಮಿ.
ಹ್ಮ್
ಆಗ್ತೈತಿ?
ಎಲ್ಲ ನಮ್ಮೆಲ್ಲ ಸ್ವಾಮಿ ಮಣಿಕಂಠ ಸ್ವಾಮಿ ಫುಲ್ ಫ್ರೀ ಆಗೈತೆ ಸ್ವಾಮಿ.
ಹ್ಮ್.
ನೋಡಿ, ಎಲ್ಲರಿಗೂ ಯಾಕೆ ಲೇಟ್ ಅನ್ನಕತ್ತಾರ ಅವ್ರು.
ಯಾಕೆ ಲೇಟ್? ಯಾಕೆ ಲೇಟ್?
ಸ್ವಾಮಿ ಒಂದು ಲೇಟ್ ಆಯ್ತು ಅಷ್ಟೇ.
ಲೇಟ್ ಆಗೈತೆ ಅಷ್ಟೇ.
ಹೌದು ಸರ್, ಅದೊಂದು ಸ್ವಲ್ಪ.
ಏನಾದ್ರು ಇದು ಸೇವಾರ್ಥ
ಇಲ್ಲ, ಮುಂದೆ ಮುಂದೆ.
ಅವ್ರು ಅದ್ರಾಗೆ ಸರಿ ಮಾಡ್ಕೊಂತವ್ರೆ.
ಹೇಳ್ರಿ ಸ್ವಾಮಿ.
ಅಲಂಕಾರ ಪ್ರಿಯ ಸ್ವಾಮಿ, ಅದೊಂದು ಮಣಿಕಂಠ ಸ್ವಾಮಿ ಮಾಡಿದೆ.
ಏ ನನ್ ಕೋಲ್ ಕೊಡ್ರಿ. ಎಲ್ಲಿ? ಯಾರ ಹತ್ರ? ಹಾ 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 ಹಾ. ಅದೇ ಇಲ್ಲಿಂದನೇ ನೀವು ಇಲ್ಲಿಂದ ಎಷ್ಟನೇ ಸ್ಟಾಪಿಗೆ ಸ್ಟಾಪ್ ಮಾಡಿದ್ರಿ? ಬರ್ರಿ ಬರ್ರಿ, ಬೇಗ ಬರ್ರಿ, ಬೇಗ ಬರ್ರಿ. ಹಾ ಸರಿ ಸರಿ, ಸೈಡ್. ಹಾ
ನೋ ನೆಟ್ವರ್ಕ್.
ಹ್ಞೂ
ಸ್ವಾಮಿ, ಈಗ ಎಷ್ಟು ಕಿಲೋಮೀಟರ್ ಬಂದೀವಿ ನಾವು?
ಹ್ಞೂ ಸರಿ. ಹೇಳು. ನಡ್ರಿ ನಡ್ರಿ. ಇವಾಗ ಇವಾಗ ಅಲ್ಲಿಂದ ಒಂದು 18, ಈ ಕಡೆಗಿನ್ನ 10 ಅಂದ್ರೆ ಒಂದು 30 ಬಂದಿರ್ಬೋದು ಅಲ್ಲಿಂದ.
ಹಂಗಲ್ ಸ್ವಾಮಿ, ನಾವ್ ಇವಾಗ ಉಳ್ಕೊಂಡಿದ್ವಲ್ಲ ಅಲ್ಲಿಂದ ಇಲ್ಲಿಗೆ.
ಹ್ಞೂ ಅಲ್ಲಿಂದ ಇಲ್ಲಿಗೆ ಅದೇ ಒಂದು 4 ಕಿಲೋಮೀಟರ್ ಅಷ್ಟೇ. 4 ಇಲ್ಲ ಅಂದ್ರೆ 5 ಕಿಲೋಮೀಟರ್ ಬಂದೀವಿ ಕರೆಕ್ಟ್. ಇದು 3 ಅಲ್ಲ, ಅಲ್ಲಿಂದ ಇಲ್ಲಿಗೆ.
ಸ್ವಾಮಿ, ಇನ್ನೊಂದ್ ಸ್ವಲ್ಪ ಜಲ್ದಿ ಆಗ್ಬೇಕಿತ್ತು.
ಹ್ಞೂ ಇಲ್ಲ ಇಲ್ಲ, ಕರೆಕ್ಟ್ ಐತೆ, ಬರ್ರಿ ಹೋಗ್ತೀವಿ.
ವಜ್ಜಾಗ್ತಿಲ್ಲ ನಿಮಗೆ?
ಏನಿಲ್ಲ, ಒಂದು ಬ್ಯಾಲೆನ್ಸ್ ಅಷ್ಟೇ ಇರ್ತಲ್ಲ. ಇರ್ಮುಡಿ ಸುಮ್ಮನೆ ಹೋಗ್ತಾ ಇರೋದು.
ಬ್ಯಾಗ್ ವಜ್ಜೆ.
ಬ್ಯಾಗ್ ಏನಿಲ್ಲ ಮತ್ತೆ ಏನು ಓಡ್ಬೇಕು. ನೆಕ್ಸ್ಟ್ ಬರೋದೇ ನಮಗೆ ಕರಿಮಲೆ ಬೆಟ್ಟ ಅದು ಐತಲ್ಲ ಸಿಕ್ಕಾಪಟ್ಟೆ. ಈಗ ಹತ್ತಿದ್ವಲ್ಲ ಅಲ್ಲಿ ಅಳ್ದ, ಅದೇ ತರ ಹತ್ತು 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 ಹತ್ತಿ ಸುಸ್ತಾಗಿ ನಮಗೆ ಇಳಿಯೋದು ಅದೇ, ಅದನ್ನ ಹತ್ತಿ ಮೇಲೆ ಇಳಿಯೋದೆ, ಅದೇ ಪಂಪ.
ಹ್ಮ್ ಹ್ಮ್ ಇಳಿಯೋದಿಲ್ಲ.
ಹಾ ಸೈಡ್ ಸೈಡ್.
ಇವ್ರದ್ದು ಎಷ್ಟು ಕಷ್ಟ ನೋಡ್ರಿ. ಹಾಂ, ಶೆಡ್ ಹಾಕಕ್ಕೆ ಬರ್ಬೇಕು ಅವ್ರಿಗೆ. ವರ್ಷದಲ್ಲಿ ಎಷ್ಟು ಒಂದು 4-5 ತಿಂಗಳೇನೋ ಅಷ್ಟೇ, ಇನ್ನು ಏನೂ ಇಲ್ಲ. ಈ ದೊಡ್ಡ ಪಾದ ಇರೋವರೆಗೂ ಶೆಡ್ ಹಂಗೆ ಇರುತ್ತೆ, ಆಮೇಲೆ ಮತ್ತೆ ತೆಗಿಬೇಕು.
ಎರಡು ತಾಸಿಗೆ 10 ಕಿಲೋಮೀಟರ್ ಕವರ್ ಆಗ್ಬಿಡಕಂತೆ.
ಹ್ಞೂ,
ನನ್ನ ಅಷ್ಟು ಖುಷಿ ಆಗೋದು.
ಇದು ಸಾಗುತ್ತೆ, ಒಂದು ಸ್ವಲ್ಪ ಫಾಸ್ಟಾಗಿ ನಡಿಬೇಕು. ಇಲ್ಲಿ ಬೆಟ್ಟ ಹತ್ಬೇಕಾದ್ರೆ ಸ್ಲೋ ಆಗೇ ಆಗತ್ತೆ. ಕಾಡು ಕಾಡು ಕಾಡು. ಪಾಪ
ಪ್ರೇಮ್ ಸ್ವಾಮಿಗೆ ಹೇಳ್ಬೇಕಿತ್ತು, ಬೇಗ ಬರ್ಬೇಕು.
ಏನಂತ? ಹ್ಞೂ, ಬರ್ತಾರ. ಅದು ನೋಡ್ರಿ ಎಷ್ಟು ಚೆನ್ನಾಗೈತೆ, ಕಟ್ ಮಾಡಿದಾರನ್ನ ಅನ್ಬೇಕು. ಹಾಂ
ಸ್ವಾಮಿ, ನಾನೇನಂತ ಮಾಡಿದ್ದೆ, ಜಲ್ದಿ ಹೋದ್ರೆ ಪಂಪದಾಗೆ
ಹ್ಞೂ ಹ್ಞೂ ಹ್ಞೂ
ಅವ್ರ ಜೊತೆ ಕಾಯ್ಬೋದು ಆರಾಮಾಗಿ ಗಾಡಿ ಇರ್ತೈತೆ ಅಂತ ಅನ್ಕೊಂಡಿದ್ದೆ. ಏನಂತೀರಿ?
ಹ್ಞೂ ಅಂತೀನಿ,
ರೂಟ್ ಗೊತ್ತಾಗತ್ರ ಸುಮ್ಮ ಒಬ್ಬನೇ ಹೋದ್ರೆ ಆಗಲ್ಲ.
ಗೊತ್ತಾಗತ್ತೆ, ಏನು ತೊಂದರೆ ಇಲ್ಲ, ತೊಂದರೆ ಇಲ್ಲ, ಸಿಗ್ತಾರೆ ನಿಮ್ಗೆ ಯಾರಾದರೂ ಒಬ್ಬರು.
ಹ್ಞೂ,
ಎಲ್ಲ ರೋಡಿಗೆ ಈ ಥರ ದಾರಿ ಮಧ್ಯಕ್ಕೆ ಬಿದ್ದಿರ್ತಾವೆ ಮರಗಳು, ಎಲ್ಲ ಕಟ್ ಮಾಡಿ ಸೈಡಿಗೆ ಹಾಕಿ ಮತ್ತೆ ನಮಗೆ ಜಾಗ ಮಾಡಿಕೊಟ್ಟಿರ್ತಾರೆ.
ಒಂದಿಂದ
ಸಾಕು. ಈ ಕಡೆಗೂ ಕಾಡು, ಈ ಕಡೆಗೂ ಎಲ್ಲಿ ನೋಡಿದ್ರು ಮಧ್ಯದಲ್ಲಿ ಇದು ಜಾಗ.
ಹಾಂ, ಹತ್ತದ್ ಬರ್ತೈತೆ ಮುಂದೆ.
ಮತ್ತದು ಬರುತ್ತಾ ಅಂತ ಕೇಳ್ತಿರಲ್ಲ ಕರಿಮಲೆ.
ಕರಿಮಲೆ ಅಲ್ಲ, ಈಗ ಅಲ್ಲಿ ಮುಂದೆ ಇನ್ನೊಂದು ಸಾಕು ಬರುತ್ತಂತ.
ಹಾಂ, ಇಲ್ಲ, ಲೈಟ ಬರುತ್ತಷ್ಟೆ.
ಏನ್ ಕೊಡ್ರಿ, ಏ ಕೊಡ್ರಿ, ಯಾಕ?
ಹ್ಞೂ, ಪವರ್ ಬ್ಯಾಂಕ್ ಇಲ್ಲ, ಇಲ್ಲ ತಂದಿಲ್ಲ, ಚಾರ್ಜ್ ಇಲ್ಲ ಅದ್ರ. ಇದು ಒಂದು ಚೆಕ್ ಪಾಯಿಂಟ್. ಪಲ್ಲಿತೋಡು,
ಪಂಪ ಇನ್ನು 12 ಕಿಲೋಮೀಟ್ರು.
ಪಲ್ಲಿತೋಡು ಇನ್ನು 12 ಕಿಲೋಮೀಟ್ರ್ ಪಂಪ.
ನಮಗೆ ನೀವು ಅವ್ರಿಗೆ ವಿಡಿಯೋ ಮಾಡೋದು ನಿಲ್ಸಿತ್ತು ತಪ್ಪ. ಬರ್ರಿ ಬರ್ರಿ ಪ್ರೇಮ್ ಸ್ವಾಮಿ ಬರ್ರಿ.
ಸ್ವಾಮಿಗಳು ಬಂದು ಮತ್ತೆ ರೆಸ್ಟ್ ಮಾಡ್ತಿದ್ದಾರೆ.
ಕೇಳ್ರಿ ರಮ್ಮಿ, ಎಲ್ಲರೂ ಯಾಕೆ ಲೇಟ ಬರ್ತೀರಂತ? ಹಾ ಕೇಳ್ರಿ ಕೇಳ್ರಿ.
ನಮ್ಮಪ್ಪ ಲೇಟಾಗಿ ಬಂತ್ವಾ?
ನಿಮ್ಮ ಅಪ್ಪಾಜಿ ಲೇಟ ಬಂತಾ?